ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ದೇಶದಲ್ಲಿ ಮೋದಿ ಅಲೆ ಎಂಬುದೇ ಇಲ್ಲವೇ ಇಲ್ಲ. ಮಾತ್ರವಲ್ಲ, ನಾನಿನ್ನೂ ಗೆಲ್ಲುವುದೇ ಇಲ್ಲ ಎಂಬ ಸತ್ಯದ ಅರಿವು ಖುದ್ದು ಮೋದಿಗೂ ಆಗಿದೆ. ಹತ್ತು ವರ್ಷಗಳಲ್ಲಿ ನಾನೇನು ಮಾಡಿದೆ ಎಂದು ಹೇಳಲು ಅವರ ಬಳಿ ಏನೂ ಇಲ್ಲ. ಹಿಂದೆ ಹೇಳಿದ್ದು ಈಡೇರಿಸಲಾಗದೆ ಮುಂದೆ ಏನು ಮಾಡುತ್ತೇನೆ ಎಂದು ಹೇಳುವಂತೆಯೂ ಇಲ್ಲ. ಹಾಗಿದ್ರೆ ಏನು ಮಾಡಬೇಕು? ಮುಸ್ಲಿಮರನ್ನು ಎಳೆದು ತರಲೇಬೇಕು, ತನ್ನ ಮತದಾರರಲ್ಲಿ ಭೀತಿಯನ್ನು ಮೂಡಿಸಲೇಬೇಕು. ಅದಕ್ಕಾಗಿಯೇ ಮೋದಿ ಹೀಗೆ ಹೇಳ್ತಾ ಇದ್ದಾರೆ.
जीवन के सपनों से जुड़ा हुआ है, तुम उसे छीनने की बात कर रहे हो अपने मैनिफेस्टो में। गोल ले लेंगे, सबको वितरित कर देंगे। और पहले जब उनकी सरकार थी उन्होंने कहा था कि देश की संपत्ति पर पहला अधिकार मुसलमानों का है। इसका मतलब ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे।
ಬಡವರ ಸಂಪತ್ತನ್ನು ಕದ್ದು ಅಂಬಾನಿ ಅದಾನಿಗೆ ಹಂಚಿದ ಆರೋಪ ಇರುವ ಮೋದಿ, ಮಿತಿ ಮೀರಿದ ತೆರಿಗೆ ರೂಪದಲ್ಲಿ ಜನರ ಕಿಸೆ ಖಾಲಿ ಮಾಡಿದ ಮೋದಿ, ಬ್ಯಾಂಕುಗಳಲ್ಲಿ ನಾವು ನೀವು ಇಟ್ಟ ಹಣವನ್ನು ದಂಡ ರೂಪದಲ್ಲಿ ವಸೂಲಿ ಮಾಡಿ ಜನರನ್ನು ಹೈರಾಣ ಮಾಡಿದ ಮೋದಿ, ಜನರ ಸಂಪತ್ತನ್ನು ಕಸಿಯುವ ಮತ್ತು ಅದನ್ನು ಮುಸ್ಲಿಮರಿಗೆ ಹಂಚುವ ಬೆದರಿಕೆಯನ್ನು ಒಡ್ಡಿ ಮತ ಕ್ರೋಢೀಕರಣದ ಹಿಂದೆ ಬಿದ್ದಿದ್ದಾರೆ. ದೇಶದಲ್ಲಿ ಮೋದಿ ಅಲೆ ಎಂಬುದಿಲ್ಲ ಎಂಬುದನ್ನು ಮೊದಲ ಬಾರಿಗೆ ಬಹಿರಂಗವಾಗಿ ಹೇಳಿದ್ದು ಅವರದೇ ಪಕ್ಷದ ಅಭ್ಯರ್ಥಿ.
जर कोणी फुग्यात राहत असाल की मोदीजीची हवा आहे, तर गोष्टी लक्षात ठेवा, दोन हजार एकोणीस मध्ये एक निर्दलीय, एक इंडिपेंडंट खासदार निवडून आली होती.
ಆಂಧ್ರ ಪ್ರದೇಶದ ಅಮರಾವತಿಯಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿರುವ ನವನೀತ್ ರಾಣಾ, ಮೋದಿ ಅಲೆಯ ಭ್ರಮೆಯಲ್ಲಿ ಇರಬೇಡಿ, ನಿಮ್ಮ ಬಲದಲ್ಲಿ ಗೆಲ್ಲುವ ಪ್ರಯತ್ನ ಮಾಡಿ ಎಂದು ಐದು ದಿನಗಳ ಹಿಂದೆಯಷ್ಟೇ ನವನೀತ್ ರಾಣಾ ಹೇಳಿದ್ದರು. ರಾಣಾರವರ ಈ ಭಯವನ್ನು ನರೇಂದ್ರ ಮೋದಿಯವರ ಈ ಮಾತು ದೃಢೀಕರಿಸ್ತಾ ಇದೆ.
जीवन के सपनों से जुड़ा हुआ है, तुम उसे छीनने की बात कर रहे हो अपने मैनिफेस्टो में। गोल ले लेंगे, सबको वितरित कर देंगे। और पहले जब उनकी सरकार थी उन्होंने कहा था कि देश की संपत्ति पर पहला अधिकार मुसलमानों का है। इसका मतलब ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे, घुसपैठियों को बांटेंगे।
क्या आपकी मेहनत की कमाई का पैसा घुसपैठियों को दिया जाएगा? आपको मंजूर है ये? ये कांग्रेस का मैनिफेस्टो कह रहा है कि वो माताओं बहनों का सोने का हिसाब करेंगे, उसकी जड़ती करेंगे, जानकारी लेंगे और फिर उस संपत्ति को बांट देंगे और उनको बांटेंगे जिनको मनमोहन सिंह जी की सरकार ने कहा था कि संपत्ति पर पहला अधिकार मुसलमानों का है। भाइयों बहनों, ये अर्बन नक्सल की सोच, मेरी माताओं बहनों, ये आपका मंगलसूत्र भी बचने नहीं देंगे, यहां तक जाएंगे, मैं कहने आया।
ಮೋದಿ ಹೀಗೆ ಹೇಳಲಿಕ್ಕೆ ಕಾರಣವೂ ಇದೆ. ಅಬ್ ಕಿ ಬಾರ್ ಚಾರ್ ಸೌ ಪಾರ್ ಅಲ್ಲದಿದ್ದರೂ ಕನಿಷ್ಠ ಅಧಿಕಾರ ಸ್ಥಾಪನೆಗೆ ಬೇಕಿರುವ ಇನ್ನೂರ ಎಂಬತ್ತು ಸ್ಥಾನಗಳನ್ನಾದರೂ ಪಡೆಯುವ ನಿರೀಕ್ಷೆಯಲ್ಲಿ ಅವರಿದ್ದರು. ಅವರ ಈ ನಿರೀಕ್ಷೆಯ ಮೇಲೆ ತಣ್ಣೀರು ಎರಚಿದ್ದು ಏಪ್ರಿಲ್ ಹತ್ತೊಂಬತ್ತರಂದು ನಡೆದ ಮೊದಲ ಹಂತದ ಮತದಾನ. ಚುನಾವಣಾ ಆಯೋಗ ರವಿವಾರ ಹೊರಡಿಸಿದ ಅಂಕಿಅಂಶಗಳ ಪ್ರಕಾರ ತಮಿಳುನಾಡು ಸೇರಿದಂತೆ ದೇಶದ ನೂರ ಎರಡು ಲೋಕಸಭಾ ಕ್ಷೇತ್ರಗಳಲ್ಲಿ ನಡೆದ ಮೊದಲ ಹಂತದ ಚುನಾವಣೆಯಲ್ಲಿ ಅರವತ್ತಾರು ಪಾಯಿಂಟ್ ಎಂಬತ್ತೆಂಟು ಶೇಕಡದಷ್ಟು ಮತದಾನವಾಗಿದೆ. ಕಡಿಮೆ ಮತದಾನ ಆಗಿದೆ ಅಂದರೆ ಅದು ಬಿಜೆಪಿಯ ಮತದಾರರು ಮತಗಟ್ಟೆಗೆ ಬರಲಿಲ್ಲ ಎಂದು ಅರ್ಥ. ಈ ಬೆಳವಣಿಗೆ ಮೋದಿ ಅಲೆಯ ಬಲೆಯನ್ನು ಹರಿದು ಹೋಗಿದ್ದು ಸ್ಪಷ್ಟವಾಗಿ ಹೇಳ್ತಾ ಇದೆ, ಸ್ಪಷ್ಟವಾಗಿ ತೋರಿಸ್ತಾ ಇದೆ. ಮೊದಲ ಹಂತದ ಮತದಾನದ ಮರುದಿನ ಪ್ರಧಾನಿ ನರೇಂದ್ರ ಮೋದಿಯವರು ಆಡಿದ ಮಾತಿನಲ್ಲಿ ಬನ್ನಿ ಮತಗಟ್ಟೆಗೆ ಎಂದು ಭಿನ್ನಹಿಸಿಕೊಂಡಿದ್ದರು. ಆದರೆ ವಿನಂತಿಯಿಂದ ಕೆಲಸ ಆಗಲ್ಲ ಎಂದು ಈಗ ಬೆದರಿಸುವ ಹಂತಕ್ಕೆ ಹೋಗಿದ್ದಾರೆ. ನೋಡೋಣ ಜನರು ಹೆದರುತ್ತಾರೆಯೇ ಅಂತ. ನಾವು ಸಾರ್ವಜನಿಕ ಅಭಿಪ್ರಾಯ ಸಂಗ್ರಹಿಸಲು ಹೋಗ್ತೇವೆ. ಆಗೆಲ್ಲ ಮೋದಿಯ ಭಕ್ತರು ಹೇಳುವುದು ಮೋದಿಗಾಗಿ ಮತ ಕೊಡಿ, ದೇಶಕ್ಕಾಗಿ ಮತ ಕೊಡಿ, ಹಿಂದುತ್ವಕ್ಕಾಗಿ ಮತ ಕೊಡಿ ಅಂತ. ಓಕೆ, ಮತ ಕೊಡೋಣ. ಹಾಗಿದ್ರೆ ಮೋದಿ ನಮಗಾಗಿ, ನಮ್ಮ ದೇಶಕ್ಕಾಗಿ, ನಮ್ಮ ಊರಿಗಾಗಿ, ನಮ್ಮ ಜನಕ್ಕಾಗಿ, ನಮ್ಮ ಹಿಂದುತ್ವಕ್ಕಾಗಿ ಏನು ಮಾಡಿದ್ದಾರೆ? ನಾಲ್ಕು ಅಂಶ ಹೇಳಿಬಿಡಿ ಅಂದರೆ ಅದು ಅಲ್ಲಿ ಆಗಿದೆ, ಇಲ್ಲಿ ಆಗಿದೆ ಎಂದು ತಡವರಿಸತೊಡಗುತ್ತಾರೆ. ಮೋದಿಯ ಯಾವ ಗ್ಯಾರಂಟಿ ನಿಮ್ಮ ಕುಟುಂಬಕ್ಕೆ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಊರಿನವರಿಗೆ ತಲುಪಿದೆ ಎಂದು ಕೇಳಿದರೆ ಇಲ್ಲ ಎನ್ನಲಾಗದೆ ಬೆಪ್ಪರಾಗಿ ಬಿಡುತ್ತಾರೆ.
ನಿಮ್ಮ ಆಯ್ಕೆ ಯಾವುದಕ್ಕೆ?
ನಮ್ಮ ಆಯ್ಕೆ ಬಿ ಜೆ ಪಿ.
ಬಿಜೆಪಿಗೆ ಯಾಕೆ ಸರ್?
ದೇಶದ ಹಿತದೃಷ್ಟಿಯಿಂದ ಬಿ ಜೆ ಪಿಗೆ.
ಬಿಜೆಪಿಗೆ.
ಈಗ ಸದ್ಯ ನಮಗೆ ಮೋದಿ ಬೇಕು.
ಹ್ಮ್ ಸರ್, ಯಾಕೆ ಈಗ ಜನ ಕೇಳ್ತಾರೆ ಯಾಕೆ ಬೇಕು ಅನ್ನುವಂಥದ್ದು ನೀವು ಜನರಿಗೆ ಹೇಳಿ, ಸ್ಪಷ್ಟವಾಗಿ ಹೇಳಿಬಿಡಿ ಯಾಕೆ ಬೇಕು ಅಂತ.
ಅವರು ದೇಶ ಮುಖ್ಯ ನಮಗೆ.
ಹಾಂ
ಮೊದಲು ಕೆಲವು ಸ್ಕೀಮ್ ಇದೆ ಅವರದ್ದು, ಅದು ತುಂಬ.
ಹ್ಞೂ ಅಲ್ಲ, ಯಾವುದೆಲ್ಲ ಸ್ಕೀಮ್ ಜನರಿಗೆ ಅಂದರೆ ನಿಮಗೆ ತಲುಪಿದಷ್ಟು ಸ್ಕೀಮ್ಗಳು, ಜನರಿಗೆ ತಲುಪಿದಷ್ಟು ಸ್ಕೀಮ್ಗಳು.
ಸ್ಕೀಮ್ ಸ್ಕೀಮ್ ಮುಖ್ಯ ನಮಗೆ. ಸ್ಕೀಮ್ ಕೇಳಕ್ಕೆ ನಮಗೆ ಸ್ಕೀಮ್ ಮುಖ್ಯ ಅಲ್ಲ, ಆದರೆ ನಮಗೆ ನಮಗೆ ದೇಶ ಮುಖ್ಯ. ನಮಗೆ ಮೋದಿ ಬೇಕು. That's all, final final.
B J P.
B J P ಯಾಕೆ ಸರ್? ಬಿಜೆಪಿಗೆ ಯಾಕೆ ಕೊಡಬೇಕು?
ಈ ರಾಮ ಮಂದಿರ ಎಲ್ಲ ಆಗಿದೆ, ಮೋದಿದ್ದು ಇಲ್ಲಿ ಇಡೀ ವಿಶ್ವದಲ್ಲಿ ಹೆಸರಿದೆ. ಅದರ ನಂತರ ಬೇರೆಯವರಿಗೆ ಕೊಡುವ ಪ್ರಶ್ನೆ ಇಲ್ಲಲ್ಲ.
ಇದು ಮೋದಿ ಬಂದ ಮೇಲೆ ಹತ್ತು ವರ್ಷದಲ್ಲಿ ಎಷ್ಟು ನಮ್ಮ ಕೇಂದ್ರ ಸರ್ಕಾರ ಎಷ್ಟು ಮುಂದೆ ಬಂತು ಈಗ.
ಅದು ಎಷ್ಟು ಅಂತ ಹೇಳಬೇಕು, ಎಷ್ಟು ಅಂತ ಹೇಳಬೇಕು.
ಉಡುಪಿ ಹೌದು, ಎಷ್ಟಂತ ಅದೆಲ್ಲ ಹೇಳಲಿಕ್ಕೆ ಆಗುದಿಲ್ಲ. ಅದು ನಮಗೆ ತುಂಬ ಬ ಒಳ್ಳೆಯದಾಗಿದೆ ಈಗ.
ಇಂತಹವರ ಪ್ರಕಾರ ಇಲ್ಲಿ ಆಗಿಲ್ಲ, ಆದರೆ ಅಲ್ಲಿ ಆಗಿರುತ್ತದೆ. ಅಲ್ಲಿ ಎನ್ನುವುದು ಎಲ್ಲಿದೆ ಅಂತ ಹೇಳಿದರೆ ಅವರ ನಕಾಶೆಯಲ್ಲಿ ಜಾಗವೇ ಇಲ್ಲ. ಬಸ್ಸಿನಲ್ಲಿ ತಿರುಗಾಡುವವರು ಟ್ರೈನ್ನಲ್ಲಿ ಚೆನ್ನಾಗಿದೆ ಅಂತಾರೆ. ರೈಲಿನಲ್ಲಿ ತಿರುಗಾಡುವ ಸಂಕಷ್ಟ ಅನುಭವಿಸಿದವರು ವಿಮಾನದಲ್ಲಿ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ ಅಂತಾರೆ. ಅಲ್ಲಿ ಹೋಗಿ ನೋಡಿದರೆ ಅದೇ ಗತಿ, ಅದೇ ಸ್ಥಿತಿ. ಸರ್ಕಾರಿ ನೌಕರರಿಗೆ ಸಿಕ್ಕಾಪಟ್ಟೆ ಟ್ಯಾಕ್ಸ್, ಪಿಂಚಣಿ ಸಮಸ್ಯೆ ಮಾಡಿದ್ದಾರೆ ಅಂತ ನೌಕರರು ಅಂದುಕೊಳ್ತಾರೆ. ಮತ್ತು ಅವರ ಅಭಿಪ್ರಾಯದ ಪ್ರಕಾರ ವ್ಯಾಪಾರಿ ವರ್ಗಕ್ಕೆ ಅನುಕೂಲ ಆಗಿರಬಹುದು ಅಂತ. ವ್ಯಾಪಾರಿಗಳಿಗೆ ಕೇಳಿ ನೋಡಿ, ಅವರಷ್ಟು ಆಕ್ರೋಶವನ್ನು ಹೊರಗೆ ಹಾಕ್ತಾರೆ ಅಂತ ನಿಮಗೆ ಗೊತ್ತಾಗ್ತದೆ. ಇಷ್ಟೆಲ್ಲ ಉಪಮೆಗಳ ಮೂಲಕ ನಿಮ್ಮ ಗಮನ ಸೆಳೆಯಬೇಕಾಗಿ ಬಂದದ್ದು ಮೋದಿ ಅಲೆ ಎಲ್ಲಿ ಇದೆ ಎಂದು ನಿಮಗೆ ಮನವರಿಕೆ ಮಾಡಲು. ದೇಶದಲ್ಲಿ ಮೋದಿ ಅಲೆ ಇದೆ ಎಂದು ಹೇಳುವವರು ನಮ್ಮ ಊರಿನ ಪರಿಸ್ಥಿತಿಯನ್ನು ಮರೆತಿರ್ತಾರೆ, ದೂರದ ಊರುಗಳಿಗೆ ದುರ್ಬೀನು ಹಚ್ಚಿರುತ್ತಾರೆ. ಹತ್ತು ವರ್ಷಗಳಲ್ಲಿ ನಾನೇನು ಮಾಡಿದ್ದೇನೆ, ಮುಂದೆ ಅಧಿಕಾರಕ್ಕೆ ಬಂದರೆ ಏನು ಮಾಡುತ್ತೇನೆ ಎಂದು ಹೇಳಲಾಗದ ಹತಾಶ ಸ್ಥಿತಿಯಲ್ಲಿ ಪ್ರಧಾನಿ ಇದ್ದಾರೆ ಎಂದರೆ ಅವರು ಮತದಾರರನ್ನು ಒಡೆಯದೆ, ದ್ವೇಷವನ್ನು ಬಿತ್ತದೆ ಅಧಿಕಾರದ ಬೆಳೆ ತೆಗೆಯಲು ಸಾಧ್ಯವೇ? ಈಗ ಅಂತಹ ಸ್ಥಿತಿಗೆ ಪ್ರಧಾನಿ ಮೋದಿ ಬಂದಿದ್ದಾರೆ. ಇಪ್ಪತ್ತೊಂಬತ್ತು ರಾಜ್ಯಗಳು, ಅದರಲ್ಲಿ ಆರು ರಾಜ್ಯಗಳಲ್ಲಿ ಮಾತ್ರ ಬಿ ಜೆ ಪಿ ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರ ರಚಿಸಿದೆ. ಆದರೆ ಬಿ ಜೆ ಪಿಯವರು ಒಂದೇ ಒಂದು ಶಾಸಕ ಸ್ಥಾನ ಇಲ್ಲದ ರಾಜ್ಯಗಳೂ ಇವೆ. ಅಲ್ಲಿ ಸಿಕ್ಕಿಂನಲ್ಲಿ, ಮಿಜೋರಾಂನಲ್ಲಿ, ತಮಿಳುನಾಡಿನಲ್ಲಿ, ಕೇರಳದಲ್ಲಿ ಒಂದೇ ಒಂದು ಸ್ಥಾನ ಇಲ್ಲ. ದೇಶದಾದ್ಯಂತ ಒಟ್ಟು ನಾಲ್ಕು ಸಾವಿರದ ಒಂದು ನೂರ ಮೂವತ್ತೊಂಬತ್ತು ಅಸೆಂಬ್ಲಿ ಕ್ಷೇತ್ರಗಳಲ್ಲಿ ಬಿ ಜೆ ಪಿಯ ಎಮ್ ಎಲ್ ಎಗಳು ಇರುವುದು ಸಾವಿರದ ಐದುನೂರ ಹದಿನಾರರಲ್ಲಿ ಮಾತ್ರ. ಅಂದರೆ ಕಾಲು ಭಾಗಕ್ಕಿಂತ ಸ್ವಲ್ಪ ಹೆಚ್ಚು. ಅದರಲ್ಲೂ ಒಂಬೈನೂರ ಐವತ್ತು ಸ್ಥಾನಗಳು ಇರುವುದು ಗುಜರಾತ್ನಲ್ಲಿ, ಮಹಾರಾಷ್ಟ್ರದಲ್ಲಿ, ಕರ್ನಾಟಕದಲ್ಲಿ, ಯು ಪಿ, ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶ, ರಾಜಸ್ಥಾನಗಳಲ್ಲಿ. ಈ ಆರು ರಾಜ್ಯಗಳಿಂದ ಅವರಿಗೆ ಒಂಬೈನೂರ ಐವತ್ತು ಸ್ಥಾನಗಳು ಬಂದಿವೆ. ಉಳಿದೆಡೆ ಏನೂ ಇಲ್ಲ ಅನ್ನೋದ ಸ್ಥಿತಿಯಲ್ಲಿ. ಇದರ ಅರ್ಥ ಮತ್ತು ಪರಿಣಾಮ ಸ್ಪಷ್ಟವಾಗಿದೆ. ಬಿ ಜೆ ಪಿ ಅಲೆ ಅಥವಾ ಬಿರುಗಾಳಿ ಇಲ್ಲ. ಇಂದಿಗೂ ಬಿ ಜೆ ಪಿ ಮತಬೇಟೆಯ ಪ್ರಮಾಣ ಶೇಕಡ ಮೂವತ್ತಾರರಷ್ಟು ಮಾತ್ರ. ಅದಕ್ಕಾಗಿಯೇ ಬಿ ಜೆ ಪಿಯು ಚುನಾವಣೆಗೆ ಮುನ್ನ ಇಬ್ಬರು ಮುಖ್ಯಮಂತ್ರಿಗಳನ್ನು ಬಂಧಿಸಿತು, ಮುಖ್ಯ ವಿರೋಧ ಪಕ್ಷದ ಬ್ಯಾಂಕ್ ಖಾತೆಗಳನ್ನು ಫ್ರೀಜ್ ಮಾಡಿತು. ಇದೆಲ್ಲ ನಡೆಯಲ್ಲ ಅನ್ನೋದು ಮೊದಲ ಹಂತದ ಮತದಾನದಲ್ಲಿ ಮತದಾರರು ತೋರಿಸಿಕೊಟ್ರು. ಆದ್ದರಿಂದಲೇ ಹತಾಶರಾಗಿ ಮುಸ್ಲಿಮರನ್ನು ತೋರಿಸಿ ಭಯ ಹುಟ್ಟಿಸಿ ಮತ ಕೇಳುವ ಹಂತಕ್ಕೆ ಈಗ ಬಂದಿದ್ದಾರೆ. ತೆಲಂಗಾಣದ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಕೊಡುವ ಈ ಲೆಕ್ಕ ಕೇಳಿದರೆ ಮೋದಿ ಯಾಕೆ ಹೀಗೆ ಮಾತನಾಡುತ್ತಿದ್ದಾರೆ ಎಂಬುದು ಸ್ಪಷ್ಟವಾಗಿ ಬಿಡುತ್ತದೆ. ಕೇಳಿ ಒಮ್ಮೆ.
नहीं, अभी नारा के लिए अच्छा है, अभी तीन सौ दो, तीन सौ तीन जो भी मिला है, गुजरात में अट्ठाईस है, सब मिल गए। राजस्थान में पच्चीस है, सब कुछ मिल गए। हरियाणा में दस है, सब कुछ मिल गए। दिल्ली में सात है, सब कुछ मिल गए। यूपी में तो बीजेपी को बासठ मिला, अलायंस के सबको मिला के कुछ कम पैंसठ सेवेंटी मिले। और महा बिहार में एक दो छोड़कर सब कुछ मिल चुके हैं। हर जगह में हंड्रेड परसेंट मिल गए, अदरवाइज नाइन्टी फाइव परसेंट। ये सब सारे मिलने के बाद तीन सौ नंबर तक पहुंच गए भारतीय जनता पार्टी। अभी चार सौ अगर मिलना है तो पाकिस्तान में जीतना पड़ेगा, इधर हिंदुस्तान में नहीं है। क्योंकि क्योंकि इस बार दिल्ली में सब कुछ मिलने वाले नहीं है, राजस्थान में मिलने वाले नहीं है, या हरियाणा में मिलने वाले नहीं है, गुजरात में मिलने वाले नहीं है, यूपी में जितना सीट है उतना मिलने वाले नहीं है, बिहार में भी मिलने वाले नहीं है। साउथ में एक सौ उनतीस है, एक सौ उनतीस का, का, कर्नाटका से out of twenty eight twenty seven they have got. इस बार तो दस बारह भी मिलने वाले नहीं है। तेलंगाना से चार मिला था पिछले बार, इस बार तो दो मिलने वाले। तो कहाँ से चार सौ मिलने वाले हैं? कहाँ? दो सौ चौदह से लेकर दो सौ चालीस मैक्सिमम भारतीय जनता पार्टी का नंबर, उससे ज़्यादा मिलने वाला नहीं है। मत इलेक्शन के लिए हम लोग एक परसेप्शन क्रिएट करते हैं। के सी आर ने भी यही कहा था, एक सौ सीट मिलने वाले एक सौ उन्नीस में, मगर मिला उनतीस। हाँ, तो मोदी जी भी ऐसे ही चार सौ कह रहे, मिलने वाले दो सौ भी नहीं है। तो एक जनरल परसेप्शन क्रिएट करने के लिए politicians and WhatsApp university, Modi ji का बड़ा सक्सेस यही है ना, व्हाट्सएप यूनिवर्सिटी में तो चार सौ बना दिए।
ಇದರೊಂದಿಗೆ ಈ ಹೊತ್ತಿನ ಲೋಕಸಮರದ ವಿಶೇಷ ಕಾರ್ಯಕ್ರಮವನ್ನು ನಾನು ra lohani ಮುಗಿಸ್ತಾ ಇದ್ದೇನೆ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.